ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ತಗೊಳ್ಳಿ. ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ನನಗೂ ಕೂಡ ತುಂಬ ಒಳ್ಳೆಯದಾಗಿದೆ. ಇದರಿಂದ ಏನೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಹೋಗುತ್ತೆ ಮನೆಯಿಂದ, ಯಾರದೇ ದೃಷ್ಟಿ ಬೀಳೋದಿಲ್ಲ. A to Z ಉಪಯೋಗ ಅಂತಲೇ ಹೇಳ್ಬೋದು. ಮನೆ ಅಟ್ರಾಕ್ಷನ್ ಆಗುತ್ತೆ, ಕೆಲಸ ಇಲ್ದವ್ರಿಗೆ ಕೆಲಸ ಸಿಗುತ್ತೆ, ಏನೇ ಕಷ್ಟ ಇದ್ದರೂ ಕೂಡ ಹೋಗುತ್ತೆ. ತುಂಬ ಅಂದರೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ಇದನ್ನು ತುಂಬ ಅಂದರೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ.
ನಂಬಿ
ತುಂಬ ಖುಷಿ ಆಗ್ತಿದೆ. ನಿಮ್ಮ ಮೆಸೇಜ್ಗಳನ್ನ ನೋಡ್ತಾ ಇದ್ದರೆ ನನಗೆ ಪರವಾಗಿಲ್ಲ, ಒಳ್ಳೇದಾಗ್ತಾ ಇದೆ ಇದನ್ನು ಕಟ್ಟಿದ ಮೇಲೆ ಅಂತೆಲ್ಲ ತುಂಬ ಜನ ಹೇಳ್ತಾ ಇದ್ದೀರಾ. Thank you so much. ಹೀಗೆ 4 ಜನಕ್ಕೆ ಹೆಲ್ಪ್ ಮಾಡಿ, ನಿಮಗೆ ಒಳ್ಳೇದ ಮೇಲೆ ಇನ್ನೂ 4 ಜನಕ್ಕೆ ಹೇಳಿ, ಎಲ್ಲದೂ ಕೂಡ ಒಳ್ಳೆಯದಾಗುತ್ತೆ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ.
ನಾನು ಬಂದು ಕ್ಲೀನಾಗಿ ಎಲ್ಲನೂ ಕೂಡ ಒಂದು ಕಡೆ ಕೂತ್ಕೊಂಡು ಎಲ್ಲನೂ ಕೂಡ ಇದು ಮಾಡ್ಕೋತೀನಿ, ಕಟ್ ಮಾಡ್ಕೋತೀನಿ.
ಇವತ್ತಿನ ವಿಡಿಯೋ ಬಂದು ಜಸ್ಟ್ ಈದ್ ಮಿಲಾದದ್ದು ವಿಡಿಯೋ.
ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತೂ ನಾವು ಮನೇಲೇ ಫ್ರೆಶ್ ಆಗಿ ರೆಡಿ ಮಾಡ್ಕೋತೀನಿ, ಅಂಗಡಿಯಿಂದ ತರಲ್ಲ.
ಸೂಪರಾಗಿರೋ ನನ್ನ ಸ್ಟೈಲ್ ಬಿರಿಯಾನಿನ ಮಾಡ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ.
ಯಾಕೆಂದರೆ ಅಷ್ಟು ಟೇಸ್ಟಿಯಾಗಿರಲ್ಲ.
ಯಾವುದೇ ರೆಸ್ಟೋರೆಂಟಲ್ಲೂ ಕೂಡ ನಿಮಗೆ ಇಷ್ಟು ಒಳ್ಳೆ, ಇಷ್ಟು ಟೇಸ್ಟಾಗಿರೋ ಬಿರಿಯಾನಿ ಸಿಗಲ್ಲ.
ಅವಾಗಿಂದ ಅವಾಗೆ ರುಬ್ಬಿ ಅದನ್ನು ನಾವು ಮಾಡೋದ್ರಿಂದ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ.
ಒಂದ್ಸತಿ ಟ್ರೈ ಮಾಡಿ ನೋಡಿ, ನಾನು ಹೇಳ್ಕೊಟ್ಟಾಗೆ ತುಂಬಾ ಚೆನ್ನಾಗಿರುತ್ತೆ, ಸರಿನಾ?
ನೋಡಿ, ಇದಕ್ಕೆ ಒಂದು 6-7 ಸ್ಪೂನ್ ಬೇಕಾಗುತ್ತೆ. ಇದು ನಾನು ಬಂದು
2 kg ಮಾಡ್ತಾಯಿದ್ದೀನಿ ಬಿರಿಯಾನಿ ಬಂದು. ನೀವು 1 kg ಮಾಡ್ತಾಯಿದ್ದೀರಿ ಅಂದರೆ ಒಂದು 3 ಸ್ಪೂನು, 3.5 ಸ್ಪೂನು ಆ ಥರ ಹಾಕ್ಕೊಳ್ಳಿ. ನಾನು ಬಂದು 6 ಸ್ಪೂನು 7 ಸ್ಪೂನ್ ಹಾಕಿದ್ದೀನಿ ಇದಕ್ಕೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದನ್ನು ಅಂಗಡಿಯಿಂದ ತರಬಾರ್ದು ಪೇಸ್ಟ್, ಯಾವತ್ತೂ ಕೂಡ ಮನೆಯಲ್ಲೇ ಮಾಡ್ಕೊಂಡು ಹೋಗಬೇಕು. ಆವಾಗ ಮಾತ್ರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಎಲ್ಲನೂ ನಾನು
ಇವಾಗ ಒಂದು ಕುಕ್ಕರಲ್ಲಿ, ಇದು ಮಟನ್ ಬಿರಿಯಾನಿ, ಹಾಗಾಗಿ ನಾನು ಕುಕ್ಕರಲ್ಲಿ ನನ್ನದನ್ನು ಎಲ್ಲನೂ ಬೇಯಿಸ್ಕೋತೀನಿ, ಹಾಗಾಗಿ ಬೇಗ ಆಗುತ್ತೆ ನಮಗೆ. ನೋಡಿ, ಚಕ್ಕೆ, ಲವಂಗ, ಏಲಕ್ಕಿ ಅದನ್ನು ಮೂರನ್ನೂ ಕೂಡ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ದಮ್ ಬಿರಿಯಾನಿ ಮಾಡ್ತಿದ್ದೀನಲ್ಲ, ಅದಕ್ಕೂ ಕೂಡ ಬೇಕಾಗುತ್ತೆ. ಆನಿಯನ್ ಕೂಡ ಹಾಕೋತಾ ಇದ್ದೀನಿ. ಆನಿಯನ್ನು ನಾವು ತುಂಬ ಗೋಲ್ಡನ್ ಕಲರ್ ಬರಬೇಕು ಅಲ್ಲಿವರೆಗೂ ಕೂಡ ನಾನು ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಅಷ್ಟು ಚೆನ್ನಾಗಿರಲ್ಲ ಟೇಸ್ಟು. ನೋಡಿ, ಹೈಯಲ್ಲೇ ಇಟ್ಟು ನಾನು ಗೋಲ್ಡನ್ ಕಲರ್ ಬರೋವರೆಗೂ ಕೂಡ ಫ್ರೈ ಮಾಡ್ಕೋತೀನಿ ನಾನು. ಆವಾಗ ಮಾತ್ರ ಬಿರಿಯಾನಿ ಸೂಪರಾಗಿರೋದು. ಸ್ವಲ್ಪ ತಾಳ್ಮೆಯಿಂದ ಎಲ್ಲನೂ ಕೂಡ ಮಾಡ್ಕೊಂಡು ಹೋದರೆ ಎಲ್ಲನೂ ಕೂಡ ಚೆನ್ನಾಗಿರುತ್ತೆ. ನೋಡಿ, ಇನ್ನೂ ಕಲರ್ ಬರಬೇಕು ಅದಕ್ಕೆ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ಎತ್ಕೊಂಡಿದ್ದೀನಿ ನಾನು 6 ಸ್ಪೂನಷ್ಟು ಎಲ್ಲನೂ ಕೂಡ ಹಾಕ್ತಿದ್ದೀನಿ. ಎಲ್ಲನೂ ಕೂಡ ಹಾಕಿ ಅದನ್ನು ಕೂಡ ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಅದು ಸ್ಮೆಲ್ಲೆಲ್ಲ ಹೋಗಬೇಕು, ಹಸಿ ಸ್ಮೆಲ್ ಏನಿದೆ ಅದನ್ನೆಲ್ಲ ಹೋಗಬೇಕು. ಅಲ್ಲಿವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಆವಾಗ ಮಾತ್ರ ಚೆನ್ನಾಗಿರೋದು. ನಿಮಗೆ ಅಚ್ಕಾರದ ಪುಡಿ ಅದನ್ನೇ ಹಾಕಬೇಕು, ಅಚ್ಕಾರದ ಪುಡಿನೇ ಹಾಕಬೇಕು. ಎಷ್ಟು ಸ್ಪೂನ್ ಬೇಕು ನೀವು ಹಾಕ್ಕೊಳ್ಳಿ. ನಾನು ಬಂದು 2.5 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ತೀನಲ್ಲ. ಇದು ಬಂದು ಹಾಫ್ ಸ್ಪೂನ್ ಹಾಕಿದ್ದೀನಿ. ಅರಿಶಿನ ಬಂದು ಹಾಫ್ ಸ್ಪೂನ್ ಹಾಕಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಬಿಡಬೇಕು ಅಲ್ಲಿವರೆಗೂ ಕೂಡ ನೀವು ಫ್ರೈನ ಮಾಡ್ಕೋಬೇಕಾಗುತ್ತೆ. ಎಣ್ಣೆನೂ ಕೂಡ 2 kgಗೆ ನಾನು 250 ಗ್ರಾಮ್ ಅಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು ಏನಿದೆ ಅದನ್ನು ಕೂಡ ಹಾಕೋಬೇಕು. ಸ್ವಲ್ಪ ಸ್ವಲ್ಪ ಮಿಕ್ಕಿಸ್ಕೊಳ್ಳಿ, ಜಾಸ್ತಿನೇ ಕಟ್ ಮಾಡ್ಕೊಂಡಿರಿ, ಸ್ವಲ್ಪ ಸ್ವಲ್ಪ ಮಿಕ್ಕಿಸ್ಕೊಳ್ಳಿ. ಯಾಕೆ ಅಂತ ಮುಂದೆ ಹೇಳ್ತೀನಿ. ದಮ್ ಬಿರಿಯಾನಿಗೆ ಎಲ್ಲನೂ ಹಾಕಿ ನಾನು ಫ್ರೈ ಮಾಡ್ಕೋತೀನಿ. ಎಲ್ಲನೂ ಕೂಡ ತುಂಬ ಒಳ್ಳೆ ಫ್ರೈನ ಮಾಡ್ಕೋಬೇಕು. ಯಾಕೆಂದರೆ ಇದು ಎಲ್ಲ ಸ್ಮೆಲ್, ಹಸಿ ಸ್ಮೆಲ್ ಎಲ್ಲ ಏನಿದೆ ಅದೆಲ್ಲ ಹೋಗಬೇಕು. ಅಲ್ಲಿವರೆಗೂ ಕೂಡ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಇದಕ್ಕೆ ಏನೇ ಕೂಡ ಎಕ್ಸ್ಟ್ರಾ ಟೇಸ್ಟಿಂಗ್ ಪೌಡ್ರ್ ಆಗಲಿ ಏನಾಗಲಿ ಏನೂ ಕೂಡ ಬೇಡ. ಮಟನ್ನ ಹಾಕ್ತಾಯಿದ್ದೀನಿ ನಾನು. ಮಟನ್ ಬಂದು 2 kg ಇದೆ. 2 kgನೂ ಕೂಡ ಹಾಕಿ ನಾನು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋತೀನಿ. ಎಲ್ಲ ಮಸಾಲೆ ಎಲ್ಲ ಮಟನ್ಗೆ ಹಿಡಿಬೇಕು, ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು ಅದನ್ನು. ಎಣ್ಣೆ ಬಿಡಬೇಕು ಅಲ್ಲಿವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ನಮಗೆ ಸೂಪರಾಗಿರೋ ಬಿರಿಯಾನಿ ಸಿಗುತ್ತೆ. ಮತ್ತು ಮಸಾಲೆ ಕೂಡ ಚೆನ್ನಾಗಿ ಮಟನ್ಗೆ ಹಿಡಿಯುತ್ತೆ. ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಇವಾಗ ಆಗಿದ ತಕ್ಷಣ ನಾವು ಹಾಗೆ ಮುಚ್ಚಿಬಿಟ್ರೆ ಅಷ್ಟು ಟೇಸ್ಟಾಗಿರಲ್ಲ. ಇದ್ರ ಜೊತೆ ನಾನು ನಿಂಬೆಹಣ್ಣು ಮತ್ತು ಉಪ್ಪು, ಏನು ಹೇಳೋದು, ಇದಕ್ಕೆ ಮಾತ್ರ ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ. ಯಾಕೆಂದರೆ ನಂದು ಕೈ ಅಳತೆ, ಕೈಯಲ್ಲಿ ನಾನು ಹಾಕ್ಬಿಡ್ತೀನಿ, ಸ್ಪೂನಲ್ಲೆಲ್ಲ ನನಗೆ ಹಾಕಕ್ಕೆ ಬರಲ್ಲ. ನನ್ನ ಕೈ ಅಳತೆ ನನಗೆ ಎಷ್ಟು ಬೇಕೋ ಅಷ್ಟು ಹಾಕಿರ್ತೀನಿ. ನೀವು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಈಗ ಮಾಡ್ತಾಯಿದ್ರಲ್ಲ ಮಟನ್ ಶೇರ್ವಾ, ಇದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕೊಳ್ಳಿ. ಮತ್ತು ನಾನು ಹೇಳ್ಕೊಡ್ತೀನಿ, ಬೇರೆ ದಮ್ ಬಿರಿಯಾನಿ ಅಲ್ವಾ, ಅನ್ನಕ್ಕೂ ಕೂಡ ಬೇರೆ ಹಾಕಬೇಕಾಗುತ್ತೆ. ಇದಕ್ಕೆ ಮಾತ್ರ ಎಷ್ಟು ಬೇಕೋ ಅಷ್ಟನ್ನು ಹಾಕೊಳ್ಳಿ. ಅನ್ನಕ್ಕೂ ಕೂಡ ನಾವು ಬೇರೆ ಹಾಕಬೇಕಾಗುತ್ತೆ. ಹಾಗಾಗಿ ಈಕ್ವಲಿ ಅದಕ್ಕೂ ಬೇರೆ ಇದಕ್ಕೂ ಬೇರೆ ಉಪ್ಪನ್ನು ನೀವು ಹಾಕೋಬೇಕಾಗುತ್ತೆ. ನಿಂಬೆಹಣ್ಣು ಏನಿದೆ ನಿಂಬೆಹಣ್ಣು ಕೂಡ ನೀವು ಹಾಕೊಳ್ಳಿ. ಮತ್ತು ಮೊಸರು 1 ಕಪ್ ಮೊಸರನ್ನ ಹಾಕ್ಕೊಂಡಿದ್ದೀನಿ. 2 kgಗೆ ಬಂದು ಒಂದು 200 ಗ್ರಾಮ್ ಅಷ್ಟು ಮೊಸರನ್ನ ಹಾಕೋಬೋದು, ಇಲ್ಲ 150 ಗ್ರಾಮ್ ಅಷ್ಟು ಮೊಸರನ್ನ ಹಾಕೋಬೋದು. ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಹುಳಿ ಹುಳಿ ಟೇಸ್ಟಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಬೇಕಾದರೆ ಕಡಿಮೆ ತಿನ್ನೋರು ಕೂಡ ಕಡಿಮೆ ಹಾಕೋಬೋದು. ನಾನೀಗ ತೋರಿಸ್ಕೊಟ್ಟಿದ್ದೀನಲ್ಲ ಅಳತೆ, ಪರ್ಫೆಕ್ಟ್ ಅಳತೆ. ಮಸಾಲೆ ಜಾಸ್ತಿನೂ ಇಲ್ಲ ಕಡಿಮೆನೂ ಇಲ್ಲ, ಮೀಡಿಯಮ್ ಆಗಿ ಇರುತ್ತೆ. ಇದು ಬಂದು ಒಂದು ನಮಗೆ 3ರಿಂದ 4 ಸೀಟಿ ಬರಬೇಕಾಗುತ್ತೆ ಮಟನ್ ಬೇಯೋದಕ್ಕೆ, ಅಷ್ಟೇ ಸಾಕು. ಅದಾದಮೇಲೆ 3 ಸೀಟಿ ಆದರೂ ಕೂಡ ಪರವಾಗಿಲ್ಲ, 4 ಸೀಟಿ ಆದರೂ ಪರವಾಗಿಲ್ಲ. ಏನಾದರೂ ತುಂಬ ಎಳೆದು ಮಾಂಸ ಅಂತ ಹೇಳಿದ್ರೆ 2 ಸೀಟಿ ಸಾಕು, ಇಲ್ಲ 3 ಸೀಟಿ ಸಾಕು, ಅಷ್ಟೇ ಸಾಕು. ಜಾಸ್ತಿ ಬೇಯಿಸೋಕೆ ಹೋಗಬೇಡಿ, ಅಂದರೆ ಚೆನ್ನಾಗಿರಲ್ಲ ಅಷ್ಟಾಗಿ ತಿನ್ನೋಕ್ಕೆ ಮಟನ್ ಅಂತ. ಇದು ಬಂದು ಮೊಸರ್ದು ಪಚಡಿನೂ ಕೂಡ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪಕ್ಕದಲ್ಲಿ ಅನ್ನಕ್ಕೆ ದಮ್ ಬಿರಿಯಾನಿ ಅಲ್ವಾ, ಅದಕ್ಕೋಸ್ಕರ ಅನ್ನಕ್ಕೂ ಕೂಡ ನಾನು ಇಟ್ಕೊಂಡಿದ್ದೆ, ನೀರು ಕುದೀತಾ ಇದೆ. ಅದಕ್ಕೂ ಕೂಡ ನಾನು ಕೊತ್ತಂಬರಿ ಸೊಪ್ಪು, ಪುದೀನ, ಚಕ್ಕೆ, ಲವಂಗ, ಏಲಕ್ಕಿ, ಅರ್ಧ ನಿಂಬೆಹಣ್ಣು ಮತ್ತು ಸ್ವಲ್ಪ ಎಣ್ಣೆ ಮತ್ತು ಉಪ್ಪು. ಇದನ್ನು ನಾವು ನೀರನ್ನು ಬಸಿತೀವಿ, ಸರಿನಾ? ಎಷ್ಟು ಬೇಕಾದರೂ ಹಾಕೊಳ್ಳಿ. 2 kg ಅಂದರೆ ಒಂದು ಕೈ ಅಳತೆ, ಒಂದು ಮುಟ್ಟಿ ಅಂತ ಹೇಳ್ತೀವಲ್ಲ, ಮುಷ್ಟಿ, ಒಂದು ಮುಷ್ಟಿಯಷ್ಟು ಹಾಕೊಳ್ಳಿ. ನೋಡಿ, ನೀರು ಅಕ್ಕಿನೂ ಕೂಡ ತೊಳೆದು ಕ್ಲೀನಾಗಿ ಇಟ್ಟಿದ್ದೀನಿ. ನೀರು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಅಕ್ಕಿನ ಹಾಕೋಬೇಕು ನಾವು. ಅಕ್ಕಿನ ಹಾಕ್ಕೊಂಡು ಉಪ್ಪೆಲ್ಲ ಹಾಕಿದ್ದೀವಲ್ಲ, ಮೇಲೆ ಸ್ವಲ್ಪ ಎಣ್ಣೆನ ಹಾಕೋಬೇಕಾಗುತ್ತೆ. ಯಾಕಂದರೆ ಅಂಟಬಾರ್ದು, ಅಂಟೋಲ್ಲ, ಅದಕ್ಕೋಸ್ಕರ ಎಣ್ಣೆನ ಹಾಕ್ಕೊಂಡ್ರೆ ಸೇಫ್ಟಿಯಾಗಿ ನಾವು ಅನ್ನನ ಮಾಡ್ಕೋಬೋದು. ಒಂದಕ್ಕೊಂದು ಅಂಟಲ್ಲ, ಬಿಡಿಬಿಡಿಯಾಗಿ ಇರುತ್ತೆ ಅನ್ನ. ಅದಕ್ಕೋಸ್ಕರನ ಎಣ್ಣೆ ಇಲ್ಲಾಂದರೆ ತುಪ್ಪ ಏನು ಬೇಕಾದರೂ ಹಾಕೋಬೋದು ನೀವು. ಒಂದು ಸ್ವಲ್ಪ ಒಂದು ಸ್ಪೂನ್ 2 ಸ್ಪೂನಷ್ಟು ಹಾಕ್ಕೊಳ್ಳಿ. ನೋಡಿ, ಶೇರ್ವ ಎಲ್ಲ ರೆಡಿಯಾಗಿದೆ, ಚೆನ್ನಾಗಿ ಬೆಂದಿದೆ. ಇನ್ನೊಂದು ಪಾತ್ರೆಗೆ ನಾನು ಹಾಕೋತಿದ್ದೀನಿ. ಸ್ವಲ್ಪ ಲೇಯರ್ ಬಿರಿಯಾನಿ ಥರ ಅಲ್ವಾ ಇದು, ದಮ್ ಬಿರಿಯಾನಿ. ಹಾಗಾಗಿ ಅರ್ಧ ಭಾಗ ಏನಿದೆ ಅದು ಕೆಳಗಡೆಯಲ್ಲಿ ಒಂದು ಪಾತ್ರೆ, ಬೇರೆ ಪಾತ್ರೆನ ತಗೊಂಡು ಕೆಳಗಡೆಗೆ ಹಾಕೋತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟನ್ನು. ಆದಷ್ಟು ನೀರು ಜಾಸ್ತಿನೇ ಕೆಳಗಡೆ ಇಡಿ. ಮೇಲೆ ಏನು ಬಂದಿದೆ ಶೇರ್ವಾಗಿರುವ ಎಲ್ಲ ಮೇಲ್ಗಡೆ ಇನ್ನೊಂದು ಲೇಯರ್ಗೆ ಹಾಕೋರಂತೆ. ನೋಡಿ, ಅನ್ನನೂ ಕೂಡ ಅರ್ಧ 50 ಇಲ್ಲಾಂದರೆ 60% ಬೆಂದಿರಬೇಕು. 60% ಕರೆಕ್ಟಾಗಿ ಬೆಂದಿರಬೇಕು ಅನ್ನ ಬಂದು. ನೋಡಿ, ಇದನ್ನು ಬಸ್ದು ಬಿಟ್ಟಿದ್ದೀನಿ ನಾನು. ಬಸ್ಸೆದೆಲ್ಲ ತೋರ್ಸೋಕ್ಕಾಗಿಲ್ಲ, ನಾನೊಬ್ಬಳೇ ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ. ನೋಡಿ, ಈ ಥರ ಒಂದು ಅಂದರೆ ಇದರೆಲ್ಲ ಸೌಟಲ್ಲಿ ಹಾಕೋವ್ರಿಗೆ ಲೇಟ್ ಆಗುತ್ತೆ ಅಂತ ಒಂದು ತಟ್ಟೆನ ತಗೊಂಡು ನಾನು ಈ ಥರ ಬೇಗ ಬೇಗ ಹಾಕೋತಿದ್ದೀನಿ. ಇದು ಬಂದು ತುಂಬ ಬೇಗ ಬೇಗ ಮಾಡ್ಕೋಬೇಕು, ಬಿಸಿ ಇರಬೇಕಾದ್ರೆ ಬೇಗ ಬೇಗ ಮಾಡ್ಕೋಬೇಕು. ಇದನ್ನು ಲೇಟ್ ಮಾಡಬೇಡಿ, ದಮ್ ಸರಿಯಾಗಿ ಆಗಲ್ಲ, ಸರಿನಾ? ಇನ್ನು ಶೇರ್ವಾ ಏನಿದೆ ಮೇಲ್ಗೆ ಇನ್ನೊಂದು ಲೇಯರ್ಗೂ ಕೂಡ ಹಾಕ್ಬಿಟ್ಟೆ, ತೆಗೆದಿಟ್ಟಿದ್ನಲ್ಲ ಆ ಲೇಯರ್ಗೂ ಕೂಡ ಹಾಕ್ಬಿಟ್ಟೆ. ಮತ್ತು ವೈಟ್ ರೈಸ್ ಏನಿದೆ ಅದನ್ನು ಕೂಡ ಹಾಕೋತಿದ್ದೀನಿ. ನೋಡಿ, ಪೂರ್ತಿಯಾಗಿ ಏನಿದೆ, ಪೂರ್ತಿ ಅನ್ನ ಏನಿದೆ ಅದನ್ನು ಹಾಕೋಬೇಕು. ಕಲರ್ ಬಂದು 2 ಕಲರ್ ಉಪಯೋಗಿಸ್ಕೊಳ್ಳಿ, ಗ್ರೀನ್ ಮತ್ತು ನಾನು ಲೆಮನ್ ಯೆಲ್ಲೋ ಕಲರ್ನ ಹಾಕ್ಕೊಂಡಿದ್ದೀನಿ ನಾನು. ಚೆನ್ನಾಗಿರುತ್ತೆ ನೋಡೋಕ್ಕೆ, ಒಳ್ಳೆ ಸೂಪರಾಗಿರುತ್ತೆ. ಮೇಲೆ ಬಂದು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅಷ್ಟನ್ನು ಹಾಕೋತೀನಿ. ಏನಾದರೂ ಫ್ರೈಡ್ ಆನಿಯನ್ ಏನಾದರೂ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ನನಗೆ ಲೇಟಾಗಿದೆ ಅಂತ ಅದನ್ನು ಮಾಡೋಕ್ಕೆ ಆಗಿಲ್ಲ, ಅದನ್ನು ಹಾಕಿ ಇವಾಗ ದಮ್ಗೆ ಬಿಟ್ಬಿಟ್ಟಿದ್ದೀನಿ. ಇದರಲ್ಲಿ ಒಂದು ಮಿಸ್ಟೇಕ್ ಮಾಡಿದ್ದೀನಿ ನಾನು, ಟೊಮೊಟೊನೇ ಹಾಕಿಲ್ಲ. ಹಾಗಾಗಿ ನಾನು ಏನು ಮಾಡಿದೆ ಅಂದರೆ, ನೋಡಿ ಈ ಕಡೆ ಕುಕ್ಕರ್ ಇಟ್ಟಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು 4-5 ಸೀಟಿ ತೊಗೊಂಡಾದಮೇಲೆ ಏನು ಮಾಡಿದೆ, ಮತ್ತೆ ದಮ್ಮಿಗೆ ಇಟ್ಟಿದ್ದೀನಲ್ಲ ಬಿರಿಯಾನಿ, ಅದ್ರ ಜೊತೆ ನಾನು ಮತ್ತೆ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿದೆ. ಆವಾಗ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಮಿಸ್ಟೇಕ್ ಮಾಡಿದ್ದೀನಿ ಅಂತಲೇ ಅನಿಸಿಲ್ಲ. ಮತ್ತು ಈಗ ಒಂದೊಳ್ಳೆ ತಪ್ಪುಗಳನ್ನ ನಾನು ಮಾಡಿದ್ರೆ ಅಡುಗೆ ಟೈಮಲ್ಲಿ ಅಲ್ಲಲ್ಲೇ ಸರಿ ಮಾಡ್ಕೋಬೇಕು. ಅಯ್ಯೋ ತಪ್ಪಾಗೋಯ್ತಲ್ಲ ಅಂತ ಸುಮ್ಮನೆ ನಾವು ಅದನ್ನು ಯೋಚನೆ ಮಾಡ್ಕೊಂಡು ಇರೋದ್ರಿಂದ ಮುಂದೆ ಅದನ್ನು ಏನು ಮಾಡಬೇಕು, ಹೇಗೆ ಸರಿ ಮಾಡಬೇಕು ಅನ್ನೋದು ನಮ್ಮ ಕೈಯಲ್ಲಿರಬೇಕು ಅಷ್ಟೇ. ತುಂಬ ಚೆನ್ನಾಗಿತ್ತು, ಯಾರಿಗೂ ಕೂಡ ಗೊತ್ತಾಗಿಲ್ಲ ಮಿಸ್ಟೇಕ್ ಮಾಡಿದ್ದೀನಿ ಅಂತಲೇ. ನಾನು ಯಾರಿಗೂ ಕೂಡ ಹೇಳೂ ಇಲ್ಲ, ನನ್ನ ಮಗಳಿಗೆ ಮಾತ್ರ ಗೊತ್ತು.
ನೋಡಿ ಖೀರ್ ಕೂಡ ಆಯಿತು. ಸ್ವಲ್ಪ ಎಣ್ಣೆ ಇಲ್ಲಾಂದರೆ ತುಪ್ಪನ ಹಾಕಿ ಡ್ರೈ ಫ್ರೂಟ್ಸ್ ನಿಮ್ಮ ಹತ್ರ ಏನು ಅವೈಲೇಬಲ್ ಇದೆ ಅದನ್ನು ಹಾಕೋಬಹುದು. ನನ್ನ ಹತ್ರ ಬಾದಾಮ್, ಗೋಡಂಬಿ ಮತ್ತು ಚಿರಂಜಿ ಅಷ್ಟಿತ್ತು, ಅದನ್ನು ಹಾಕಿ ಒಗ್ಗರಣೆ ಮಾಡಿ ಹಾಲನ್ನು ಹಾಕಿದ್ದೀನಿ. ಮತ್ತು ಹುರಿದಿಟ್ಕೊಂಡಿರ್ತೀವಲ್ಲ ಸೇವ್ಗೆ ಬಂದು ಅದನ್ನು ಕೂಡ ಹಾಕಿದ್ದೀನಿ. ಅದಾದಮೇಲೆ ಮತ್ತು ಪಚಡಿಗೆ ಲಾಸ್ಟು ಈರುಳ್ಳಿನ ಹಾಕಿದ್ಮೇಲೆ ಊಟ ಇವಾಗ ಬಡಿಸ್ತೀವಿ, ಆಯ್ತಾ ಇದೆ ಲಾಸ್ಟು ಅಂತ ಅಂದಾಗ ಮಾತ್ರ ಅದನ್ನು ಮಿಕ್ಸ್ ಮಾಡಬೇಕು. ಯಾಕಂದರೆ ಅದೆಲ್ಲ ನೀರು ಬಿಟ್ಕೊಂಡು ಒಂಥರ ಇರುತ್ತೆ. ಊಟ ತಿನ್ನಬೇಕಾದ್ರೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಸ್ವಲ್ಪ ನಿಮಗೆ ಏನಾದರೂ ಕ್ಯಾರೆಟ್ ಕೂಡ ಹಾಕ್ಬೋದು ತುರಿದು ಕೂಡ, ಇಲ್ಲಾಂದರೆ ದಾಳಿಂಬೆ ಹಣ್ಣು ಇತ್ತು ನನ್ನ ಹತ್ರ, ಅದನ್ನು ಹಾಕಿದ್ದೀನಿ. ನೋಡ್ತಾ ಇದ್ದೀರಲ್ಲ ಬಿರಿಯಾನಿ ಟೊಮೊಟೊ ಬಂದು ಮಧ್ಯ ಭಾಗಕ್ಕೆ ಹಾಕಿಟ್ಟಿದೆ. ಮತ್ತು ದಮ್ಗೆ ಇನ್ನೂ ಒಂದು 10 ನಿಮಿಷ ದಮ್ಮಿಗೆ ಬಿಟ್ಬಿಟ್ಟಿದೆ, ಅದು ಹೊಂದ್ಲಿ ಅಂತ ಚೆನ್ನಾಗಿ ಹೊಂದಿದೆ. ತುಂಬ ಚೆನ್ನಾಗಿದೆ ಬಿರಿಯಾನಿ ಅಂತೂ, ಸೂಪರಾಗಿತ್ತು. ನನಗಂತೂ ಖುಷಿ ಆಯಿತು. ಈರುಳ್ಳಿನ ನಾವು ಯಾವತ್ತೂ ಕೂಡ ಪಚಡಿ ಮಾಡಬೇಕಾದ್ರೆ ನೀರಾಕಿ ಕ್ಲೀನಾಗಿ ತೊಳ್ಕೊಳ್ಳಿ, ಬಿಡಿಬಿಡಿ ಮಾಡ್ಕೊಳ್ಳಿ ಈರುಳ್ಳಿನ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಸರಿನಾ? ಅದು ಇಲ್ಲಾಂದರೆ ಏನೋ ಒಂಥರ ಸ್ಮೆಲ್ ಥರ ಇರುತ್ತೆ. ಅದನ್ನು ತೊಳೆದು ಹಾಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇವಾಗ ರೆಸ್ಟೋರೆಂಟ್ಗಳಲ್ಲೆಲ್ಲ ಕೊಡ್ತಾರಲ್ವ, ಇಷ್ಟು ಚೆನ್ನಾಗಿ ಇಷ್ಟು ಟೇಸ್ಟಿಯಾಗಿರುತ್ತಲ್ವ, ಅವರೆಲ್ಲ ಹೀಗೇ ಮಾಡೋದು. ನೀವು ಕೂಡ ಹೀಗೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು ಒಂದು 5 ನಿಮಿಷ ಕುದಿಬೇಕು ಅಷ್ಟೇ ಸಾಕು. ಸಕ್ಕರೆ ಹಾಕ್ಬಿಟ್ಟು ಇದಕ್ಕೇ ಒಂದು 5 ನಿಮಿಷ ಮುಚ್ಚಿಟ್ಬಿಟ್ರೆ ಅದು ಕ್ಲೀನಾಗಿ ಕುದಿದು ಅಲ್ಲೇ ಇದಾಗುತ್ತೆ. ಸೇವಿಗೆ ನಾವು ತುಂಬ ಚೆನ್ನಾಗಿರೋದನ್ನ ತೊಗೋಬೇಕಾಗುತ್ತೆ. ಈ ಥರ ಸಣ್ಣ ಸಣ್ಣ ಸೇವಿಗೆ ಬರುತ್ತೆ ಗೊತ್ತಲ್ಲ, ದಮ್ ಸೇವಿಗೆ ಅಂತಲೇ ಹೇಳ್ತೀವಿ, ಆ ಥರ ತೊಗೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ ಖೀರು. ಯಾವುದೇ ರೀತಿ ಅದು ಗಟ್ಟಿ ಆಗಲ್ಲ, ಏನೂ ಆಗಲ್ಲ. ಮತ್ತು ಪಚಡಿ ಕೂಡ ರೆಡಿ ಆಯಿತು. ಲಾಸ್ಟ್ ಮೂಮೆಂಟಲ್ಲಿ ಇದನ್ನು ಮಾಡ್ಕೋತೀನಿ ನಾನು. ಇವಾಗ ನೋಡಿ ಬಿರಿಯಾನಿ ಕೂಡ ಹೇಗಾಗಿದೆ ನೋಡಿ, ಬಿಡಿ ಬಿಡಿಯಾಗಿ ಆಗಿದೆ ಬಿರಿಯಾನಿ. ಟೊಮೊಟೊನೂ ಕೂಡ ನಾನು ಮಧ್ಯೆ ಫ್ರೈ ಮಾಡಿ ಹಾಕಿದ್ದೀನಿ ಅಂತಲೇ ಅನಿಸ್ತಾ ಇಲ್ಲ, ಯಾಕೆಂದರೆ ಮಿಕ್ಸ್ ಮಾಡಿಬಿಟ್ಟೆ ನಾನು. ಕೆಳಗಡೆ ಸ್ವಲ್ಪ ಜಾಗ ಮಾಡಿ ಏನು ಮಾಡಿದೆ, ಫ್ರೈ ಮಾಡಿರೋ ಟೊಮೊಟೊನ ಹಾಕ್ಬಿಟ್ಟಿದೆ. ಚೆನ್ನಾಗಾಯಿತು ನನಗೆ. ಓಕೆ, ನನಗಂತೂ ಬೆಳಗ್ಗೆಯಿಂದ ತುಂಬ ಕೆಲಸ ಮಾಡಿ ಮಾಡಿ ಬೆನ್ನೆಲ್ಲ ನೋವು ಬಂದ್ಬಿಟ್ಟಿದೆ. ಇಷ್ಟೊತ್ತು ಮಲ್ಕೋತಿದ್ದೀನೋ ಅನಿಸ್ಬಿಟ್ಟಿದೆ. ಮಿಕ್ಸ್ ಎಲ್ಲ ಆಯಿತು ಬಿರಿಯಾನಿ. ಅದು ದಮ್ಮಿಂದ ತೆಗೆದಾಗ ನಾವು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ, ಒಂದೇ ಅಳತೆಯಲ್ಲಿರುತ್ತೆ ಬಿರಿಯಾನಿ ಬಂದು. ಈ ಕಡೆ ಕಬಾಬು ಕೂಡ ಆಗ್ತಾಯಿದೆ, ಬಿರಿಯಾನಿ ಕೂಡ ರೆಡಿ ಆಯಿತು. ಇವಾಗ ಎಲ್ಲರಿಗೂ ಕೂಡ ನಮ್ಮ ಲೇಬರ್ಸ್ ಸ್ವಲ್ಪ ಜನ ಇದ್ದಾರೆ, ಅವರಿಗೆ ಎಷ್ಟು ಬೇಕೋ ಅಷ್ಟನ್ನು ಕೊಟ್ಟು ಕಳಿಸ್ತೀನಿ. ಯಾಕಂದರೆ ನಾವಿರೋದು 4 ಜನ, ಒಬ್ಬರು 5 ಜನ ಅಷ್ಟೇ. ಇನ್ನು ಎಲ್ಲ ಕೂಡ ಲೇಬರ್ಸ್ ಇದ್ದಾರೆ, ಅವ್ರಿಗೆಲ್ಲ ಒಂದು ಬಾಕ್ಸಲ್ಲಿ ಹಾಕಿ ಕೊಟ್ಟು ಕಳಿಸ್ಬಿಟ್ರೆ ಸರಿ ಹೋಗುತ್ತೆ, ಕರೆಕ್ಟಾಗಿ ಹೋಗುತ್ತೆ. ಬೆಳಗ್ಗೆ ಒಂದು ಟೈಮ್ ಮಿಕ್ಕಿರುತ್ತೆ. ಆದರೆ ಬೆಳಗ್ಗೆ ಬಿರಿಯಾನಿ ಬಿಸಿ ಮಾಡಿ ತಿನ್ನೋದು ಇನ್ನೂ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆ ಥರ ತಿನ್ನೋದು. ನೀವು ಕೂಡ ಯಾವ ಥರ ಈದ್ ಮಿಲಾದ್ ಮಾಡ್ತೀರಾ ಅನ್ನೋದು ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ಸರಿನಾ? ಇವತ್ತು ಸೂಪರಾಗಿರೋ ಬಿರಿಯಾನಿ ಮಾಡಿದ್ದೀನಿ. ನಾನು ಹೇಳ್ಕೊಟ್ಟಾಗೆ ಮಾಡಿ ನೋಡಿ ನೀವು ಕೂಡ ಮನೆಯಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಕೆಲಸಕ್ಕೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಇವಾಗ ನಾನು ಇದು ಮುಗಿಸೋವರೆಗೂ ಟೈಮ್ ಆಯಿತು. ಇವಾಗ ಎಲ್ಲರಿಗೂ ಕೂಡ ಬಾಕ್ಸಲ್ಲಿ ಹಾಕಿಕೊಟ್ಬಿಟ್ಟು, ಮಕ್ಕಳಿಗೂ ಕೂಡ ಹಾಕ್ಕೊಟ್ಬಿಟ್ಟು ಇವಾಗ ನಾನು ನೋಡಿ ಹೇಗಿದೆ ಬಿರಿಯಾನಿ ಅಂತ, ಬಿಡಿ ಬಿಡಿ ಆಗಿದೆ. ನಾನು ಹೇಳ್ಕೊಟ್ಟ ಅಳತೆಯಲ್ಲಿ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನನ್ನ ಮಕ್ಕಳಿಗೆ ಹಾಕ್ಕೊಟ್ಬಿಡ್ತೀನಿ ಫಸ್ಟು ಇವಾಗ, ಯಾಕೆಂದರೆ ನಾಳೆ ಸ್ಕೂಲ್ ಇದೆಯಲ್ಲ, ಬೇಗ ತಿನ್ಕೊಂಡು ಬೇಗ ಮಲ್ಕೊಬಿಟ್ರೆ ಅವರು ನಾಳೆ ಬೇಗ ಎದ್ದೊಳಕ್ಕೆ ಸರಿ ಹೋಗುತ್ತೆ. ಹಾಗೂ ಲೇಟೇ ಆಗೋಯ್ತು ಇವತ್ತು ಸ್ವಲ್ಪ ಅಡುಗೆ ಮಾಡೋದ್ರಲ್ಲಿ. ಸ್ವಲ್ಪ ಇವೆಲ್ಲ ಮಾಡಬೇಕಾಗಿತ್ತಲ್ಲ. ಖೀರ್ ಕೂಡ ಬಿಸಿ ಬಿಸಿ ಸೂಪರಾಗಿದೆ ನೋಡಿ, ಯಾವುದೇ ರೀತಿ ಗಟ್ಟಿಯಾಗಿಲ್ಲ, ಏನಾಗಿಲ್ಲ, ಇನ್ನೂ ಕೂಡ ಗಟ್ಟಿಯಾಗಲ್ಲ ಇದು. ತಣ್ಣಗಾದರೂ ಕೂಡ ಇದು ಗಟ್ಟಿಯಾಗಲ್ಲ, ಹೀಗೆ ಇರುತ್ತೆ. ಯಾಕೆಂದರೆ ನಾವು ಸೇವ್ಗೆನ ಬಂದು ಚೂಸ್ ಮಾಡಿ ತಗೋಬೇಕು. ನೋಡಿ ಹೇಗಿದೆ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಿಮ್ಮ ಮನೇಲೂ ಕೂಡ ಯಾವ ಥರ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ಕೂಡ ಕಮೆಂಟ್.